ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಹೇಳಿ ನೋಡಾಕಂತ್ರಿ, ಬಹಳ ಸಿಂಪಲ್ ಇರ್ತದ. ಗುರುವಾರ ದಿವಸ ಅಂತೂ ನಮ್ಮ ಲಾಗು ಆದರೂ ಕೂಡ ಒಂದು ದಿವಸ ಲಾಗ್ ಬರಲಿಲ್ಲ ಅಂದ್ರೆ ಯಾಕೆ ಬರಲಿಲ್ಲ ಅಂತೀರಿ. ಈಗ ಒಂಚೂರು ಒಂದು ವಾರದಾಗ ಒಂದು ದಿವಸ ಬರಲಿಲ್ಲ ಅಂದ್ರೆ ಎಲ್ಲರೂ ಅಡ್ಜಸ್ಟ್ ಆಗಿಬಿಟ್ಟಿರಿ ಅಂತ ಅನ್ಕೋತೀನಿ. ಯಾಕಂದ್ರೆ ನಿಮಗೆ ಹೇಳಿ ಆಗ್ಯದ, ನಡು ಒಂದೊಂದು ದಿವಸ ಗ್ಯಾಪ್ ಆಗ್ತದ ವಿಡಿಯೋ ಅಂಥೇಳಿ, ಅದಕ್ಕೆ ಎಲ್ಲರೂ ಅಡ್ಜಸ್ಟ್ ಆಗಿರಿ, ಹೌದಿಲ್ರಿ? ಈಗ ಮುಂಜಾನೆಯ ಮಾತು ಹೇಳಲಿಕ್ಕೆ ಬೇಕು. ಎಲ್ಲರೂ ಎಷ್ಟೋ ಮಂದಿ ವೇಟ್ ಮಾಡ್ತಿರ್ತೀರಿ, ಖುಷಿ ಆಗ್ತದೆ. ಇವು ಗೊತ್ತಿರೋದಿಲ್ಲ ಅಂತ ಅಲ್ರಿ, ಎಲ್ರಿಗೂ ಥಾಟ್ಸ್ ಗೊತ್ತೇ ಇರ್ತಾವ. ಯಾಕಂದ್ರೆ ವಾಟ್ಸಪ್ ಒಳಗೆ ಬರ್ತಿರ್ತಾವ, ನೋಡ್ತಿರ್ತೀರಿ, ಗಾದೆ ಮಾತುಗಳು ಇವೆಲ್ರಿಗೂ ಗೊತ್ತಿರ್ತಾವ. ಆದರೂ ಕೂಡ ಒಂದು ದಿನಕ್ಕೊಂದು ಒಳ್ಳೆಯ ಮಾತು ಅಂತ ಹೇಳ್ತೀವಲ್ಲ, ಅಂಥದ್ದೊಂದು ಕೇಳಿದ್ವಿ ಅಂದ್ರೆ ಏನೋ ಮನಸ್ಸಿಗೆ ಆನಂದ, ಹೌದಿಲ್ರಿ? ಈಗ ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು ಫಲ? ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು ಫಲ? ಅದು ನೀಡುವುದು ಬೇವಿನ ಕಹಿಯೇ ಹೊರತು ಜೇನಿನ ಸಿಹಿಯನ್ನಲ್ಲ. ಅದಕ್ಕೆ ಶ್ರೀ ರಾಘವೇಂದ್ರರಾಯರೊಡನೆ ನಮ್ಮ ಸಂಬಂಧ ಹೊಸದೇನಲ್ಲ, ಈ ಸಂಬಂಧ ಎಂದಿಗೂ ಹಳಸುವುದಿಲ್ಲ. ನಮ್ಮ ಒಳಗಣ್ಣು ತೆರೆಯುವವರೆಗೂ ಈ ಸತ್ಯ ನಮಗೆ ಅರ್ಥ ಆಗುವುದೇ ಇಲ್ಲ, ಹೌದಿಲ್ರಿ? ಎಷ್ಟು ಅರ್ಥಪೂರ್ಣ ಆಗ್ಯದ, ಎಷ್ಟು ಚಂದ ಅದ ನೋಡ್ರಿ. ಈಗ ಇನ್ನೊಂದ್ರಿ, ಒಂದೊಂದು ಸರಿ ಇಂತಹ ಅನುಭವಗಳು ಎಲ್ರಿಗೂ ಆಗಿರ್ತಾವ, ಎಲ್ರ ಲೈಫಲ್ಲೂ ಆಗಿರ್ತಾವ. ನಮ್ಮವರು ತಮ್ಮವರು ಅಂತ ಹೋಗಿ ಗಾಯ ಮಾಡ್ಕೊಳ್ಳೋದಕ್ಕಿಂತ ಸ್ವಾರ್ಥಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನಂದಷ್ಟೇ ನೋಡ್ಕೊಂಡು ಹೋಗೋದು ಉತ್ತಮ ಅಂಥೇಳಿ ಬಹಳ ಚಂದ ಬಂದದ. ಇದು ಒಂದು ಥಾಟ್ ನನಗೊಂದು ನಮ್ಮ ಫ್ರೆಂಡ್ ಸೆಂಡ್ ಮಾಡಿದ್ರು, ಬಹಳ ಕರೆಕ್ಟ್ ಅನ್ನಿಸ್ತು, ಹಿಂಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡ್ರಿ. ಇವತ್ತಿನ ಸಿಂಪಲ್ ಆದ ರಂಗೋಲಿ ಮುಂಜಾನೆಯ ಮಾತಿನೊಂದಿಗೆ ನಮ್ಮ ಲಾಗ್ ಸ್ಟಾರ್ಟ್ ಆಗ್ತದ. ಹಂಗ ಮುಂಜಾನೆಯ ಮಾತು ಮುಗೀತು, ಇವತ್ತು ಸಿಂಪಲ್ ಆದ ರಂಗೋಲಿನೂ ಆತು. ಅದರೊಳಗೆ ಡೈಲಿ ಹೇಳೇ ಹೇಳ್ತೀವಿ, ಆದರೂ ಕೂಡ ಮಾತಿನ ಜೊತೆ ದಿನನಿತ್ಯ ನಿಮ್ಮ ಜೊತೆ ನನ್ನ ಮಾತು ಇದ್ದೇ ಇರ್ತದೆ. ಹಾಗೇನೆ ಈ ಮುಂಜಾನೆಯ ವಾತಾವರಣ ಅಷ್ಟು ಚಂದ ನೋಡ್ರಿ. ಅದರೊಳಗೂ ಇನ್ನೊಂದು ವಿಶೇಷ ಹೇಳಬೇಕು ನಿಮ್ಮ ಜೊತೆ ಅಂತಂದ್ರೆ, ಈ ಮಳೆಗಾಲದೊಳಗ್ರಿ ಚಂದ ರಂಗೋಲಿ ಹಾಕಿ ಮನೆ ಒಳಗೆ ಬರುವುದು, ಮುಂದೆ ಮಳೆ ಸ್ಟಾರ್ಟ್ ಆಗಿಬಿಡೋದು, ನಾ ಅದನ್ನು ಒಂಥರ ಚಂದ ಅನಿಸ್ಬಿಡ್ತದ. ಆದ್ರೆ ಫಸ್ಟ್ ಫಸ್ಟಿಗೆ ಮಳೆಗಾಲ ಸ್ಟಾರ್ಟ್ ಆದಾಗ ಏನು ಅನ್ನಿಸ್ತದ ಅಂತಂದ್ರೆ, ಅಪ್ಪ ರಂಗೋಲಿ ಎಷ್ಟು ಚಂದ ಹಾಕಿದ್ದೆ, ಹೋಯ್ತಲ್ಲ ರಂಗೋಲಿ ಅಂತ ಅನಿಸ್ತಿರ್ತದ. ಆಮೇಲೆ ಆಮೇಲೆ ಹೆಂಗೆ ಅನಿಸ್ತದ, ಹಾಂ ಈಗ ಮಳೆಗಾಲ ಅದಲ್ಲ, ಸಣ್ಣ ರಂಗೋಲಿ ಹಾಕಿದ್ರಾಯ್ತು, ಈಗ ಮಳೆ ಬರ್ತದ, ಮಳೆಗೆ ರಂಗೋಲಿ ಹೋಗೇ ಬಿಡ್ತದ ಅಂಥೇಳಿ. ಇದನ್ನು ಇದನ್ನು ಕೂಡ ಪಾಠನೇ ರೀ ನಮ್ಗೆ. ಹೆಂಗಂದ್ರೆ ನಾವು ಅಡ್ಜಸ್ಟ್ ಆಗಿಬಿಡ್ತೀವಿ ನೋಡ್ರಿ. ಈಗ ಫಸ್ಟ್ ಡೇ ಸೆಕೆಂಡ್ ಡೇ ಅಂದ್ರೆ ಒಂದು ಎರಡು ಸಾರಿ ರಂಗೋಲಿ ಹೋದಾಗ ಹಾಕಿ ಬಂದ ಕೂಡಲೇ ಮಳೆ ಆದಾಗ ಮನಸ್ಸಿಗೆ ನೋವು ಅನಿಸ್ತದ. ಆಮೇಲೆ ಆಮೇಲೆ ಹಾಂ ಈಗ ಮಳೆಗಾಲ ಅಲ್ಲ ಅಂದ್ರೆ ಎಷ್ಟು ಮನುಷ್ಯನಲ್ಲಿ ಅಡ್ಜಸ್ಟ್ಮೆಂಟ್ ನೇಚರ್ ಅಂತ ಹೇಳ್ತೀವಲ್ಲ, ಈ ಗುಣಗಳು ಎಲ್ಲರಲ್ಲಿಯೂ ಇರ್ತಾವ. ಆ ಗುಣಗಳಿಗೆ ಜಾಸ್ತಿ ನೀರು ಹಾಕಿದ್ರೆ ನಾವು ಒಳ್ಳೆಯವರಾಗೇ ಇರ್ತೀವಿ. ಅಂದ್ರೆ ಇದು ಎಷ್ಟೊಂದು ಪಾಠಗಳನ್ನು ಕಲಿಸ್ತದ, ಎಲ್ಲ ಹಂತಗಳೊಳಗೂ ನಮ್ಗೆ ಪಾಠವನ್ನು ಕಲಿಸ್ತದ, ಹೌದಿಲ್ರಿ? ಎಷ್ಟು ಅಂದ್ರೆ ನಾವು ಬರೇ ಅಡ್ಜಸ್ಟ್ಮೆಂಟ್ ಲೈಫ್ ಅಂದ್ರೆ ಅಡ್ಜಸ್ಟ್ ಆಗೋದು. ನಾವು ಇದ್ದದ್ದನ್ನು ಹೇಳಲಿಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿ ನಮ್ಮ ಜೊತೆ ಯಾರೂ ಅಡ್ಜಸ್ಟ್ ಆಗಂಗಿಲ್ಲ. ಹಂಗದ ನೋಡ್ರಿ. ನೋಡ್ರಿ ಇವತ್ತಂತೂ ಗುರುವಾರ ಅದ, ಅದಕ್ಕೆ ಮತ್ತು ಎರಡು ದಿವಸ ಮುಂಜ್ವಿಗೆ ಹೋಗಿದ್ವಿ. ಎಲ್ರಿಗೂ ಹೆವಿ ಹೆವಿ ಹೆವಿ, ಯಾಕಂದ್ರೆ ಸ್ವೀಟು ಹೆವಿ ಇರ್ತದೆ. ಮತ್ತು ನಾವು ಎಷ್ಟ ತಿನ್ನಬಾರ್ದು ಅಂತಂದರೂ ಕೂಡ ಅಲ್ಲಿ ಸ್ಪೆಷಲ್ ಅದನ್ನಂತೂ ದಿನನಿತ್ಯ ಮನೆ ಒಳಗೆ ತಿನ್ನಂಗಿಲ್ಲ ನಾವು ಅಂತ ತಿಳ್ಕೊಂಡು ಎಲ್ಲನೂ ತಿನ್ನೋದಾಗ್ತದೆ. ಈಗ ಸಣ್ಣ ರವದ್ದು ಮಸ್ತ್ ಟೇಸ್ಟಿಯಾದ ಉಪ್ಪಿಟ್ಟು ಮಾಡ್ಲಿಕತ್ತೀನಿ ರೀ, ಬಾಂಬೆ ರವದ್ದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋದು.
ಇವತ್ತು ಗುರುವಾರ ಗೊತ್ತಿದೆ, ಗುರುವಾರ ದಿವಸ ಟಿಫಿನ್. ಆದರೂ ಏಕಾದಶಿ ಹೀಗೆಲ್ಲ ಬಂದಾಗ್ರಿ, ಅಂದ್ರೆ ಶುಕ್ರವಾರ ಏಕಾದಶಿ, ಬುಧವಾರ ಏಕಾದಶಿ ಬಂದಿರ್ತದಲ್ಲ, ಅವಾಗ ಮಕ್ಕಳಿಗೆಲ್ಲ ನಾನು ಗುರುವಾರ ದಿವಸ ಒಂದು ಒಪ್ಪತ್ತಂತೀವಿ ನಮ್ಮ ಕಡೆ, ಒಂದು ಹೊತ್ತು ಊಟ, ಒಂದು ಹೊತ್ತು ಟಿಫಿನ್ ಹಿಂಗಿರ್ತದ. ನಾ ಮಾಡಿಸ್ಕೊಡ್ತಿದ್ದಿಲ್ಲ, ಚಪಾತಿ ಪಲ್ಯನೂ ಮಾಡೀನಿ ಸಾಕಷ್ಟು ಸಲ. ನಾ ಏನು ಮಾಡಿರ್ತೀನಿ ತೋರಿಸಿರ್ತೀನಿ. ಬಟ್ ಇವತ್ತೇನದ ಉಪ್ಪಿಟ್ಟು ಮಾಡ್ಲಿತ್ತೀನಿ. ನಿನ್ನೆ ವಿಡಿಯೋ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತಂದ್ರೆ ನಮ್ಮ ರಿಲೇಟಿವ್ಸ್ನಾಗ ಮುಂಜಿ ಫಂಕ್ಷನ್ ಇತ್ತು ರೀ. ಹೀಗಾಗಿ ಎರಡು ದಿವಸ ಅಲ್ಲೇ ಹೋಗಿದ್ವಿ. ಯಾವುದೋ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮನೆಯೊಳಗೆ ಮನೆಯೊಳಗೆ ಅಡುಗೆ ಇದೆಲ್ಲ ಮಾಡಿದ್ವಿ ಅಂತಂದ್ರೆ ವಿಡಿಯೋ ಅಂತೂ ಅಪ್ಲೋಡ್ ಆಗೇ ಇರ್ತದೆ. ಹೀಗಾಗಿ ವಿಡಿಯೋ ಅಪ್ಲೋಡ್ ಆಗಲಿಲ್ಲ ನೋಡ್ರಿ. ಈಗ ಸಣ್ಣ ರವದ್ದು ಉಪ್ಪಿಟ್ಟು ಮಾಡ್ಲಿಕತ್ತೀನಿ. ಬಹಳ ಮಂದಿ ಉಪ್ಪಿಟ್ಟು ಅಂದ ತಕ್ಷಣನೇ ಒಲ್ಲೆ ಅಂತಾರೆ, ಬಟ್ ನಾ ಮಾಡೋ ಉಪ್ಪಿಟ್ಟು ಅದಲ್ಲ, ಭಾಳ ಟೇಸ್ಟ್ ಆಗ್ತದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಳ್ಳೋದ್ರಿ. ಮತ್ತು ನೀವು ಯಾವ್ಯಾವ ಟ್ರಿಕ್ಸ್ ಯೂಸ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ.
ಸಣ್ಣ ಉಪ್ಪಿಟ್ಟು ಭಾಳ ಮಂದಿ ಇಷ್ಟಪಡ್ತಾರಲ್ಲ,
ಸಣ್ಣ ಜಾಸ್ತಿ.
ಹ್ಞೂ ಈಗ ನೋಡ್ರಿ, ಚೆಂದಾಗಿ ರವೆ ಹುರ್ಕೊಂಡು ಒಂದು ಸಣ್ಣ ಬುಟ್ಟಿಗೆ ತೆಗೆದಿಡ್ತೀನಿ. ಆಮೇಲೆ ಒಗ್ಗರಣೆ, ಅದರ ಒಗ್ಗರಣೆಗೆ ಏನದ ಎಣ್ಣೆ ಸ್ವಲ್ಪ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಂಗಿಲ್ಲ ರೀ, ಕರಿಬೇವು, ಹಸಿಮೆಣಸಿನ್ಕಾಯಿ, ಸೌತೆಕಾಯಿ, ಕೊತ್ತಂಬರಿ ಜಾಸ್ತಿ, ಆಮೇಲೆ ಕಡ್ಲಿಬೇಳೆ, ಉದ್ದಿನಬೇಳೆ ಇವೆಲ್ಲ ಹಾಕಿ ಚೆಂದಾಗಿ ಕೆಂಪಾಗುವವರೆಗೆ ಹುರಿಯೋದು. ಹಾಗೆ ಹಸಿ ಶೇಂಗಾನ ಒಂದಿಷ್ಟು ಹಾಕೀನಿ. ಈಗ ಅಲ್ಲಿ ಒಗ್ಗರಣೆ ಆಗೋ ತನಕ ಈ ಸೌತೆಕಾಯಿ ಹೆರೆದು ಹಾಕಿಬಿಡ್ತೀನಿ ನೋಡ್ರಿ. ಸಣ್ಣಗೆ ಹೆರೆದು ಸೌತೆಕಾಯಿ ಇವೆಲ್ಲ ಹಾಕಿದ್ರೆ ಎಷ್ಟು ರುಚಿ ಆಗ್ತದಂದ್ರಿ, ಯಾರು ಉಪ್ಪಿಟ್ಟು ತಿನ್ನಂಗಿಲ್ಲ ಅನ್ನಂಗೆ ಇಲ್ಲ ನೋಡ್ರಿ, ಅಷ್ಟು ಟೇಸ್ಟಿ ಆದ ಉಪ್ಪಿಟ್ಟು ರೆಡಿ ಆಗ್ತದೆ.
ಟೈಮ್ ತೊಗೋತಾವ, ಅಲ್ಲಿ ತನಕ ನಾವು ಇದು ರೆಡಿ ಮಾಡ್ಕೊಳ್ಳೋದು. ಒಬ್ಬೊಬ್ರು ಮೊದಲೇ ರೆಡಿ ಮಾಡಿ ತೊಗೊಂಡಿರ್ತೀರಿ, ಅದು ಅಂತೂ ಭಾಳ ಚಲೋ ರೀ. ಎಣ್ಣೆ ಸ್ವಲ್ಪ ಹಾಕಿನಿ, ಯಾಕಂದ್ರೆ ಇದು ಸಣ್ಣ ರವಾ ಏನದಲ್ರಿ, ಎಣ್ಣೆ ಹುರ್ಕೋಬೇಕಾದ್ರೆ ಎಣ್ಣೆ ಒಳಗೆ ಅಂದ್ರೆ ಗಂಟು ಆಗ್ಬಾರ್ದು ಅಂತ ಹೇಳಿ ಅದಕ್ಕೆ ಒಗ್ಗರಣೆ ಆಗುವಷ್ಟು ಅಷ್ಟ ಹಾಕೊಂಡ್ಬಿಡುದು ನೋಡ್ರಿ. ಆಮೇಲೆ ಆದ್ರೆ ದಪ್ಪ ರವಾಕ್ ನಾವೆಲ್ಲ ಏನು ಮಾಡಿರ್ತೀವಿ, ಎಣ್ಣೆ ಕಡಿಮೆ ಹಾಕಿ ಹುರ್ಕೋತೀವಿ, ಆಮೇಲೆ ಒಗ್ಗರಣೆ ಒಳಗೆ ಎಣ್ಣೆ ಜಾಸ್ತಿ ಹಾಕ್ತೀವಿ, ನಡೀತದ, ಅದೊಂಥರ ಟೇಸ್ಟ್ ಇರ್ತದ. ಆದರೆ ಈಗೇನದಲ್ಲ, ಎಣ್ಣೆ ಜಾಸ್ತಿ ಹಾಕ್ಕೊಂಡು ಹುರ್ಕೊಳ್ಳೋದು.
ಅವಲಕ್ಕಿ ಇವ್ರಿಬ್ರೊಳಗೆ ಯಾರು ಹೊಂದ್ಕೊಂಡು ಹೋಗೋ ಸ್ವಭಾವ
ಅಂದ್ರೆ ಭಾಳ ಟೈಮ್ ಆದ್ಮೇಲೆ ಯಾವುದೋ ಒಂದು ಟೆನ್ಷನ್.
ಎಂದೋ ಒಂದು ದಿವಸ
ಮುಂದುವರ್ತ ಮಾತು.
ಈಗ ಉಪ್ಪಿಟ್ಟಿನ ಕೆಲಸ ಮುಗೀತ್ರಿ. ಈಗ ಸ್ವಲ್ಪ ಒಂದು ಅಂದ್ರೆ ಒಂದು ಸ್ವೀಟ್ ಏನಾದರೂ ಶೇಂಗಾ ಉಂಡೆ ಮಾಡ್ತೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ, ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಅದಕ್ಕೆ ಶೇಂಗಾ ಉಂಡೆ ಮಾಡ್ಲಿಕತ್ತೀನಿ. ಒಂದಿಷ್ಟು ಶೇಂಗಾ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು. ಭಾಳ ಟೇಸ್ಟ್ ಆಗ್ತವೆ. ಅದ್ರ ಜೊತೆ ಜೊತೆಗೆ ದಿನನಿತ್ಯ ಮಕ್ಕಳಿಗೆ ಆಯ್ತು, ತಾಯಂದ್ರಾತು, ಎಲ್ರಿಗೂ, ತಂದೆಗೆ ಎಲ್ರಿಗೂ ಒಟ್ಟ ಒಂದು ಶೇಂಗಾ ಉಂಡೆ ದಿನನಿತ್ಯ ತಿಂದ್ರೆ ಹಿಮೋಗ್ಲೋಬಿನ್, ಈಗ ಎಲ್ರಿಗೂ ಪ್ರಾಬ್ಲಮ್ ಅದೇ ಅಂತಾರ್ರಿ, ಹಿಮೋಗ್ಲೋಬಿನ್ ಕಡಿಮೆ ಆಗ್ಯದ ಅಂತ ಅಂತಿರ್ತಾರಲ್ಲ, ಈ ಶೇಂಗಾ ಉಂಡೆ ದಿನನಿತ್ಯ ಒಂದೇ ಒಂದು ತಿಂದರೂ ಸಾಕು, ಹಿಮೋಗ್ಲೋಬಿನ್ ಒಟ್ಟ ಕಡಿಮೆ ಆಗಂಗಿಲ್ಲ ರೀ. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು, ಸ್ಕಿನ್ನಿಗೂ ಚಲೋ, ಎಲ್ಲದಕ್ಕೂ ಭಾಳ ಒಳ್ಳೇದು ರೀ ಇದು. ಎನರ್ಜಿ ಬೂಸ್ಟ್ರು ನೋಡ್ರಿ ಇದು ಶೇಂಗಾ ಉಂಡೆ ಅಂದ್ರೆ ಎನರ್ಜಿ ಬೂಸ್ಟ್ರು. ಬಡವರ ಬಾದಾಮಿ ಅನ್ನೋ ಶೇಂಗಾ ಈ ಬಾದಾಮಿಗೆ ಈಕ್ವಲ್ಲು. ಅದಕ್ಕೆ ದಿನಕ್ಕೊಂದು ಶೇಂಗಾ ಉಂಡೆ. ಇದೇನು ಮಾಡಲಿಕ್ಕೆ ಹೆವಿನೂ ಇಲ್ಲ, ಏನೂ ಇಲ್ಲ. ಮತ್ತು ಒಬ್ಬೊಬ್ರ ಕಡೆ ಹಸಿ ಶೇಂಗಾ ಸಿಗ್ತಿರ್ತಿರ್ತಾವೆ, ಅವ್ರು ಏನು ಮಾಡಬೇಕು, ಒಂಚೂರು ಚೆಂದಾಗಿ ಹುರ್ಕೋಬೇಕ್ರಿ. ಹುರಿದು ಮಿಕ್ಸಿ ಮಾಡ್ಕೋಬೇಕು. ನಾನು ಇದ್ರ ಮೇಲಿನ ಸಿಪ್ಪೆ ಏನು ತೆಗ್ದಿಲ್ಲ, ಸಿಪ್ಪೆಯೊಳಗೂ ಶಕ್ತಿ ಭಾಳ ಇರ್ತದೆ. ಅದಕ್ಕೆ ಶೇಂಗಾ ತಂದ ತಕ್ಷಣ ಸ್ವಲ್ಪ ಆರಿಸಿ ಹಾಕಿಬಿಡ್ತೀನಿ ರೀ. ಅಂದ್ರೆ ಒಂದೊಂದು ಒಮ್ಮೊಂದೊಂದು ಸರಿ ಹಳ್ಳು ಬಂದಿರ್ತಾವಲ್ಲ, ಅದಕ್ಕೆ ಅದಕ್ಕೆ ಸಿಪ್ಪೆ ಸಮೇತ ಶೇಂಗಾ ಉಂಡೆ ಮಾಡ್ತೀನಿ. ಈಗ ಶೇಂಗಾ ಉಂಡೆ ರೆಡಿ ಆಯಿತು. ಇನ್ನು ಒಂದಿಷ್ಟು ಶೇಂಗಾ ಹಿಂಡಿ, ನೀವು ಶೇಂಗಾ ಚಟ್ನಿ ಪುಡಿ ಏನಂತೀರಿ, ಶೇಂಗಾ ಹಿಂಡಿ ಮಾಡ್ಲಿಕತ್ತೀನಿ. ಶೇಂಗಾ, ಉಪ್ಪು, ಜೀರಿಗೆ, ಸ್ವಲ್ಪ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ, ಕರಿಬೇವು ಇಷ್ಟು ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಮಿಕ್ಸಿ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಶೇಂಗಾ ಹಿಂಡಿ. ಇದನ್ನು ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ, ರೆಡಿ ಆಗ್ತದೆ ನೋಡ್ರಿ. ಅದಕ್ಕೆ ಈಗ ಸರ್ವ್ ಮಾಡಿ ತೋರಿಸ್ಬಿಡ್ತೀನಿ. ಉಪ್ಪಿಟ್ಟಾಯಿತು, ಶೇಂಗಾ ಹಿಂಡಿ ಆಯಿತು, ಶೇಂಗಾ ಚಟ್ನಿ ಆಯಿತು. ಮಸ್ತ್ ಟೇಸ್ಟಿಯಾದ ಸೂಪರ್ ಫ್ಲೇವರ್ ಜೊತೆಗೆ ಈಗ ಉಪ್ಪಿಟ್ಟು ರೆಡಿ ಆಗ್ಯದ. ಸಣ್ಣ ರವೆ ಉಪ್ಪಿಟ್ಟು ಭಾಳ ಮಂದಿ ಇಷ್ಟಪಡ್ತಾರೆ. ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಮತ್ತು ನನ್ನ ಸಣ್ಣ ಮಗಳಿಗೆ ಸಣ್ಣ ರವೆ ಉಪ್ಪಿಟ್ಟು ಅಂದ್ರೆ ಸಾಕು, ಅಷ್ಟು ಇಷ್ಟ ರೀ ಅವರಿಗೆ. ಅದಕ್ಕೆ ಸರ್ವ್ ಮಾಡಿ ಹ್ಯಾಂಗಾಗ್ಯದ ನೋಡೋಣ್ರಿ.
ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ.
ಸಣ್ಣ ರವದ್ದು ಅದರೊಳಗೂ ಟೇಸ್ಟಿಯಾದ ಹೆಲ್ದಿ ಆ್ಯಂಡ್ ಟೇಸ್ಟಿ ಉಪ್ಪಿಟ್ಟು, ಉಪಮಾ ಅಂತ ಏನು ಕರಿತೀರಿ, ಎಲ್ರಿಗೂ ಇಷ್ಟ ಆಗ್ತದೆ. ಈ ಥರ ಮಾಡಿದ್ರೆ ಮಕ್ಕಳು ಇಷ್ಟಪಡ್ತಾರೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಅಹಿಂಸವಿ ಅಹಿಂಸವಿ ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ.
ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಎನ್ನಬೇಕು.
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ದಿನಕ್ಕೆ ಒಂದು ಉಂಡೆ ತಿಂದ್ಬಿಟ್ರೆ ಸಾಕು, ಹಿಮೋಗ್ಲೋಬಿನ್ ಕಡಿಮೆ ಅದ ಅನ್ನೋರು ನೋಡ್ರಿ, ಟೆನ್ ಟು ಫಿಫ್ಟೀನ್ ಡೇಸ್ ತಿಂದು ಹಿಮೋಗ್ಲೋಬಿನ್ ಕರೆಕ್ಟ್ ಇದ್ರೊಳಗೆ ಆಗ್ತದ.
ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು,
ಗುಳಿಗೆ ಔಷಧ ಆದಷ್ಟು ಕಡಿಮೆ ಮಾಡಿ ಇಂಥವು ಮನೆಯು ಹೆಲ್ದಿ ಆ್ಯಂಡ್ ಟೇಸ್ಟಿ
ಚಲೋ ಅನಿಸ್ತದಲ್ರಿ?
ಪುರಂದರ ವಿಠಲನೆ ಸರ್ವ ಜಗಕ್ಕೂ ಅಹಹಿಂಸವಿ ಅಹಹಿಂಸವಿ ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಅಹಹಿಂಸವಿ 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 ಹಿಂಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು.